ಗುರ್ಲಾಪುರದಲ್ಲಿ ರೈತರ ಆಕ್ರೋಶ ಕಟ್ಟೆ ಒಡೆದು ಹೋಗಿದೆ. 8 ದಿನಗಳಾದ್ರೂ ಕೂಡ ಸರ್ಕಾರದಿಂದ ಯಾವುದೇ ಸ್ಪಂದನೆ ಸಿಗ್ತಾ ಇಲ್ಲ, ಸಕ್ಕರೆ ಸಚಿವರು ತುಟಿಪಿಟಿಕಂತ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಇವತ್ತು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರ ಅಣುಕು ಶವಯಾತ್ರೆ ಇಲ್ಲಿ ನಡೀತಾ ಇದೆ. ಮೂಡಲಗಿ ಪಟ್ಟಣದಿಂದ ಏನು ಗುರ್ಲಾಪುರ ಕ್ರಾಸದವರೆಗೂ ಕೂಡ ಪಾದಯಾತ್ರೆ ಮೂಲಕ ಸಚಿವರ ಒಂದು ಶವಯಾತ್ರೆಯನ್ನ ಇಲ್ಲಿ ನಡೆಸಲಾಗ್ತಾ ಇದೆ. ನಾವು ದೃಶ್ಯಗಳಲ್ಲಿ ನೋಡಬಹುದಾಗುತ್ತೆ. ಒಂದ್ ರೀತಿ ಇಡೀ ಏನಂತಂದ್ರೆ ಬೊಬ್ಬೆ ಹೊಡೆದು ಇವತ್ತು ರೈತರು ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಒಟ್ಟಲ್ಲಿ ಇವತ್ತು ಏನು ರೈತರು ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ರು. ಯಾವುದೇ ಸಚಿವರು ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಸಕ್ಕರೆ ಕಬ್ಬು ಬೆಳೆಗಾರರ ಸ್ಪಂದನೆಗೆ ಹೋಗೊಡುವಂತ ಕೆಲಸ ಮಾಡಲಿಲ್ಲ. ಸೊ ಆ ನಿಟ್ಟಿನಲ್ಲಿ ಇವತ್ತು ಸಕ್ಕರೆ ಸಚಿವರ ವಿರುದ್ಧ ಇವತ್ತು ರೈತರು ತಿರುಗಿ ಬಿದ್ದಿರ್ತಕ್ಕಂಥದ್ದು. ಅವರ ಶವಯಾತ್ರೆಯನ್ನ ಇಲ್ಲಿ ನಡೆಸ್ತಾ ಇದ್ದಾರೆ. ಇದೇ ಒಂದು ಗುರ್ಲಾಪುರ ಕ್ರಾಸ್ ಅಲ್ಲಿ ಏನೊಂದು ಪ್ರತಿಭಟನಾ ಸ್ಥಳ ಇದೆ. ಈ ಒಂದು ಪ್ರತಿಭಟನಾ ಸ್ಥಳದಲ್ಲಿ ಇವತ್ತು ಆ ಒಂದು ಶವವನ್ನು ಇಟ್ಕೊಂಡು ಸಂಜೆವರೆಗೂ ಕೂಡ ಅವರ ದರ್ಶನಕ್ಕೆ ಅವಕಾಶವನ್ನು ಕೊಡ್ತೀವಿ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಸರ್, ಇವತ್ತು ಶವಯಾತ್ರೆ ನಡೆಸ್ತಾ ಇದ್ದೀರಿ, ಏನ್ ಕಾರಣ, ಯಾಕೆ?
ಇವರ ನಮಗೆ 3500 ಸಕ್ಕರೆ ಸಚಿವರು ನಮ್ಮ 3500 ರೂಪಾಯಿ ಬಿಲ್ ಫೈನಲ್ ಮಾಡಲಿ. ಅದಕ್ಕೆ ನಮ್ಮ ರೈತರ ಪಾಲಿಗೆ ಶಿವಾನಂದ ಪಾಟೀಲ್ ಅವರು ಸತ್ತಿದ್ದಾರೆ. ಸತ್ತಪ್ಪ ಸತ್ತು ಶಿವಾನಂದ ಪಾಟೀಲ್ ಸತ್.
ಪಟ್ಟ ಹತ್ರ ಹತ್ರ.
ಸಕ್ಕರೆ ಸಚಿವ ಸತ್ತಪ್ಪ ಸತ್ತ.
ಮೂಡಲಗಿ ಪಟ್ಟಣದಿಂದ ಏನು ಸಕ್ಕರೆ ಸಚಿವ ಆಗಿರುವಂತಹ ಶಿವಾನಂದ ಪಾಟೀಲ್ ಅವರ ಫೋಟೋವನ್ನು ಇಟ್ಕೊಂಡು ಚಪ್ಪಲಿಯಿಂದ ಈ ವಿಚಾರವಾಗಿ ಮಾತಾಡಲಿಕ್ಕೆ ರೈತರಿದ್ದಾರೆ.
3500 ಬಿಲ್ ಕೊಳ್ಳ ಸತ್ತು.
ಪಕ್ಷೇತರ ಇರಲಿ, ಎಲ್ಲಾ ಶಾಸಕರು ಸತ್ತಾರು, ಎಲ್ಲಾ ಸಚಿವರು ಸತ್ತಾರ, ಜಿಲ್ಲಾ ಉಸ್ತುವಾರಿ ಮೊದಲ ಸತ್ತಾನು. ಲಕ್ಷ್ಮೀ ಅಜಯ್ ಹೆಬ್ಬಾಳ್ಕರ್ ಇಲ್ಲಿ ಮಾಯ ಆಗಿ ಹೋಗಿಬಿಟ್ಟಾಳು. ದೌಲಕ್ಕೆ ಎಲ್ಲಿದ್ದಾಳ ಕಾಣವಲ್ಲ. ಇವತ್ತು ಶವಯಾತ್ರೆ ಮಾಡತ್ತೀವಲ್ಲ, ಇದನ್ನ ಶಿವಾನಂದ ಪಾಟೀಲ್ ಸಾರ್ವಜನಿಕವಾಗಿ ಇದನ್ನ ಹೆಣಾನ ಸಂಜೆವರೆಗೆ ನಾವು ಸಾರ್ವಜನಿಕ ದರ್ಶನಕ್ಕೆ ಇಡ್ತೀವಿ. ಸಾರ್ವಜನಿಕದನ್ನ ಅಂತಿಮವಾಗಿ ದರ್ಶನ ಎಲ್ಲಾರು ಪಡ್ಕೋಬೇಕು. ಈಗ ಅಕ್ಕಿ ದಾನ ಮಾಡತ್ತೀವಿ ಎಲ್ಲರಿಗೂ, ಈ ಶವಯಾತ್ರೆನ ಮಾಡ್ತೀವಿ.
ಆದ್ರೂ ಕೂಡ ಸರ್ಕಾರದಿಂದ ಯಾವುದೇ ಸ್ಪಂದನೆ ಸಿಗ್ತಾ ಇಲ್ಲ. ಸಕ್ಕರೆ ಸಚಿವರು ತುಟಿ ಪಿಟಿಕಂತ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಇವತ್ತು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರ ಅಣುಕು ಶವಯಾತ್ರೆ ಇಲ್ಲಿ ನಡೀತಾ ಇದೆ. ಬುಡಲ್ಗೆ ಪಟ್ಟಣದಿಂದ ಏನು ಗುರ್ಲಾಪುರ ಕ್ರಾಸದವರೆಗೂ ಕೂಡ ಪಾದಯಾತ್ರೆ ಮೂಲಕ ಸಚಿವರ ಒಂದು ಶವಯಾತ್ರೆಯನ್ನ ಇಲ್ಲಿ ನಡೆಸಲಾಗ್ತಾ ಇದೆ. ನಾವು ದೃಶ್ಯಗಳಲ್ಲಿ ನೋಡ್ಬೋದಾಗತ್ತೆ. ಒಂದ್ ರೀತಿ ಇಡೀ ಏನಂತಂದ್ರೆ ಬೊಬ್ಬೆ ಹೊಡೆದು ಇವತ್ತು ರೈತರು ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಒಟ್ಟಲ್ಲಿ ಇವತ್ತು ಏನು ರೈತರು ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ರು. ಯಾವುದೇ ಸಚಿವರು ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಸಕ್ಕರೆ ಕಬ್ಬು ಬೆಳೆಗಾರರ ಸ್ಪಂದನೆಗೆ ಹೋಗೊಡುವಂತ ಕೆಲಸ ಮಾಡಲಿಲ್ಲ. ಸೊ ಆ ನಿಟ್ಟಿನಲ್ಲಿ ಇವತ್ತು ಸಕ್ಕರೆ ಸಚಿವರ ವಿರುದ್ಧ ಇವತ್ತು ರೈತರು ತಿರುಗಿ ಬಿದ್ದಿರ್ತಕ್ಕಂಥದ್ದು. ಅವರ ಶವಯಾತ್ರೆಯನ್ನ ಇಲ್ಲಿ ನಡೆಸ್ತಾ ಇದ್ದಾರೆ. ಇದೇ ಒಂದು ಗುರ್ಲಾಪುರ ಕ್ರಾಸ್ ಅಲ್ಲಿ ಏನದು ಪ್ರತಿಭಟನಾ ಸ್ಥಳ ಇದೆ. ಈ ಒಂದು ಪ್ರತಿಭಟನಾ ಸ್ಥಳದಲ್ಲಿ ಇವತ್ತು ಆ ಒಂದು ಶವವನ್ನು ಇಟ್ಕೊಂಡು ಸಂಜೆವರೆಗೂ ಕೂಡ ಅವರ ದರ್ಶನಕ್ಕೆ ಅವಕಾಶವನ್ನು ಕೊಡ್ತೀವಿ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಸರ್, ಇವತ್ತು ಶವಯಾತ್ರೆ ನಡೆಸ್ತಾ ಇದ್ದೀರಿ, ಏನ್ ಕಾರಣ, ಯಾಕೆ?
ಇವರ ನಮಗೆ 3500 ಸಕ್ಕರೆ ಸಚಿವರು ನಮ್ಮ 3500 ರೂಪಾಯಿ ಬಿಲ್ ಫೈನಲ್ ಮಾಡಲಿ. ಅದಕ್ಕೆ ನಮ್ಮ ರೈತರ ಪಾಲಿಗೆ ಶಿವಾನಂದ ಪಾಟೀಲ್ ಅವರು ಸತ್ತಿದ್ದಾರೆ. ಸತ್ತಪ್ಪ ಸತ್ತು, ಶಿವಾನಂದ ಪಾಟೀಲ್ ಸತ್ತು.
ಸರ್, ಇವ್ರ ಅಂತಿಮ ಶವಯಾತ್ರೆ ಗುರ್ಲಾಪುರದಾಗ ಐತ್ರಿ. ಈಗ ಅವ್ರ ಕರೆನ ಇವತ್ತು 3500 ಬಿಲ್ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಇಂಥ ಸಚಿವರು ಎಲ್ಲಾರು ನಾವು ಇಲ್ಲೇ ತರ್ತೀವಿ. ಅಟ್ಟ ಪವರ್ ನಮಗೆ ಐತೆ. ಜೈ ಜವಾನ್, ಜೈ ಕಿಸಾನ್.
ಇದು ಏನಂತಂದ್ರೆ ರೈತರ ಆಕ್ರೋಶದ ಮಾತುಗಳು. ಬಹುತೇಕ ಏನಂತಂದ್ರೆ ಇವರು ನಮ್ಮ ಪಾಲಿಗೆ ಸತ್ತೋಗಿದ್ದಾರೆ, ಯಾವುದೇ ಪ್ರತಿಕ್ರಿಯೆಯನ್ನ ಕೊಡ್ತಾ ಇಲ್ಲ. ಸೊ ಹಾಗಾಗಿ ಅವರ ಶವಯಾತ್ರೆಯನ್ನ ಮಾಡ್ತಾ ಇದೀವಿ, ಅವರ ಅಂತಿಮ ಯಾತ್ರೆಯನ್ನು ಕೂಡ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಮಾಡ್ತೀವಿ ಅನ್ನುವಂತ ಆಕ್ರೋಶ ಭರಿತ ಮಾತುಗಳನ್ನ ಇವತ್ತು ರೈತರು ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.